ಬೆಂಗಳೂರಿನ ವಾಸವಿ ಚಾರಿಟಬಲ್ ಟ್ರಸ್ಟ್ ಹಾಗೂ ಸುನಂದಮ್ಮರಾಮರಾವ್ ಪೌಂಡೇಷನ್ ವತಿಯಿಂದ ಕೆಜಿಹಳ್ಳಿ ಕ್ಲಸ್ಟರ್ನ ಹದಿನಾರು ಸರ್ಕಾರಿ ಶಾಲೆಗಳಿಗೆ ಟ್ರ್ಯಾಕ್ ಸೂಟ್ ವಿತರಣೆ. ಸತತ ಎಂಟು ವರ್ಷಗಳಿಂದ ಟೇಕಲ್ನ ಕೆಜಿಹಳ್ಳಿ ಶಾಲಾ ಸಂಕೀರ್ಣದ ಎಲ್ಲ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಹಾಗೂ ಶಾಲೆಗಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾಗುವ ಎಲ್ಲ ರೀತಿ ಪರಿಕರಗಳನ್ನು ನೀಡುತ್ತಾ ಅವರನ್ನ ಪ್ರೋತ್ಸಾಹಿಸುತ್ತಿರುವ ಬೆಂಗಳೂರಿನ ಅರಿಕೆರೆಯ ವಾಸವಿ ಚಾರಿಟಬಲ್ ಟ್ರಸ್ಟ್ ಹಾಗೂ ಸುನಂದಮ್ಮರಾಮರಾವ್ ಪೌಂಡೇಷನ್ ರವರುಗಳಿಗೆ ನನ್ನ ಅಭಿನಂದನೆಗಳು ಅಂತ ಮಾಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಚಂದ್ರಕಲಾ ತಿಳಿಸಿದರು. ಎಂದು ಟೇಕಲ್ನ ಕೆಜಿಹಳ್ಳಿ ಶಾಲಾ ಆವರಣದಲ್ಲಿ ಬೆಂಗಳೂರಿನ ಅರಿಕೆರೆಯ ವಾಸವಿ ಚಾರಿಟಬಲ್ ಟ್ರಸ್ಟ್ ಹಾಗೂ ಸುನಂದಮ್ಮರಾಮರಾವ್ ಪೌಂಡೇಷನ್ ವತಿಯಿಂದ ಕೆಜಿಹಳ್ಳಿ ಕ್ಲಸ್ಟರ್ನ ಹದಿನಾರು ಸರ್ಕಾರಿ ಶಾಲಾ ನಾನೂರ ಎಪ್ಪತ್ತು ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ವಿತರಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಎಲ್ಲ ದಾನಕ್ಕಿಂತ ವಿದ್ಯಾದಾನ ಅತಿ ದೊಡ್ಡದ್ದು. ಅದರಲ್ಲೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಈ ಟ್ರಸ್ಟ್ಗಳು ಮಾಡ್ತಿರುವ ಸೇವೆ ಶ್ಲಾಘನೀಯವೆಂದು, ಇವರ ಸೇವೆ ಮಾಲೂರು ತಾಲೂಕಿನ ಎಲ್ಲ ಸಂಕೀರ್ಣಗಳಿಗೆ ತಲುಪಲಿ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯವರು ಶಿಕ್ಷಣ ಕ್ಷೇತ್ರಕ್ಕೆ ಯೋಜನೆ ರೂಪಿಸಿದ್ದು, ಶೇಕಡ ನೂರರಷ್ಟರಲ್ಲಿ ಇಪ್ಪತ್ತರಷ್ಟು ನೀಡಿದರೆ ಎಲ್ಲ ಶಾಲೆಗಳಿಗೆ ಧರ್ಮಸ್ಥಳ ಸಂಸ್ಥೆಯಿಂದ ಅಭಿವೃದ್ಧಿಪಡಿಸುತ್ತಾರೆ. ಈ ಯೋಜನೆಯನ್ನ ಈ ಟ್ರಸ್ಟಿಗಳು ಗಮನಿಸಿ ಇದನ್ನ ನಿರ್ವಹಿಸಿದ್ರೆ ತಾಲೂಕಿನ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ನಿಮ್ಮ ಸೇವೆ ಸೇರ್ತದೆ ಎಂದರು. ಈ ಸಂದರ್ಭದಲ್ಲಿ ಟ್ರಸ್ಟಿನ Rajashekhara Shetty, T R Vishwanatha Shetty, G Nageswararao, Nagarajarao, M Nagabhushan, Shrimati Vasavi Lakshmi, Savitri, Badrinath, Veerabhadrappa, K G Halli ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಮತಾ ಶಶಿಧರ್, ಇಸಿಒಗಳಾದ ವೆಂಕಟಸ್ವಾಮಿ ವಿ, ಶಶಿಧರ, ಸಿಆರ್ಪಿಗಳಾದ ಸುಬ್ರಮಣಿ, ನಿರ್ಗಮಿತ ಸಿಆರ್ಪಿ ರೋಷನ್ ಜಮೀರ್, ಶಿಕ್ಷಕ ಕಾರ್ಯಕ್ರಮದ ರೂವಾರಿ ಸುಬ್ರಮಣಿ, ಸಂಘದ ಜಿಲ್ಲಾ ಸಮಿತಿಯ ಟಿ ವೆಂಕಟೇಶ್ ಗೌಡ, ಮುಖ್ಯ ಶಿಕ್ಷಕ ಚಂದ್ರಪ್ಪ, ನಿವೃತ್ತ ಶಿಕ್ಷಕ ಎಕೆ ವೆಂಕಟೇಶ್, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಶಶಿಧರ್, ಶಿಕ್ಷಕರಾದ ಕೆಎನ್ ಮಂಜುನಾಥ್, ಪುಷ್ಪಾ, ಪಾರ್ವತಿ, ಸಂಕೀರ್ಣದ ಎಲ್ಲ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.
ಇನ್ನೊಂದು ಏನು ವಿಷಯ ಅಂತೆ, ನಮ್ಮ ಅಧ್ಯಕ್ಷರು ಎಲ್ಲಿ ಗ್ಯಾಪ್ ಇದೆ, ಎಲ್ಲಿ ನಾವು ಸರ್ವಿಸ್ ಮಾಡಿದ್ರಂತೆ ಅದು ಉಪಯೋಗ ಆಗತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೋ ಯಾವತ್ತು. ಆ ಥರ ಯೋಚನೆ ಮಾಡಿ ಈ ಕೆ ಜಿ ಹಳ್ಳಿ ಬ್ಲಾಕ್ಗೆ ಕ್ರೀಡಾ ಸಾಮಗ್ರಿಗಳು, ಬುಕ್ಸು, ಸ್ಕೂಲ್ ಬೆಂಚಸ್ಸು ಎಲ್ಲ ಕೊಟ್ಟಿದ್ರು. ಈ ಸತಿ ಟ್ರ್ಯಾಕ್ ಸೂಟ್ಸ್ ಕೊಡೋಣ ಮಕ್ಕಳಿಗೆ ಅಂತ ಅವ್ರು ಯೋಚನೆ ಮಾಡುವಾಗ ಕೆಲವರು ಕೇಳಿದರು, ಯಾಕೆ ಇವರೆಲ್ಲ ಅವರು ಬಡವರು, ಅವ್ರು ನಾವೆಲ್ಲ ಕೊಟ್ಟಿದ್ವಿ, ಟ್ರ್ಯಾಕ್ ಸೂಟ್ಸು ಇದೆಲ್ಲ ಸ್ವಲ್ಪ ಹೈಫೈ ಆಗತ್ತಿಲ್ವಾ, ಅದೆಲ್ಲ ಯಾಕೆ ಅಂದರು. ಅವ್ರ ಉದ್ದೇಶ ಏನು ಅಂತೆ, ಬಡವರಾಗ್ಲಿ ಈ ವಿಲೇಜಸ್ನಲ್ಲಿ ರೂರಲ್ ಏರಿಯಾನಲ್ಲಿ ಇರೋ ಮಕ್ಕಳು ತುಂಬಾ ತ್ರಾಣ ಇರ್ತಾರೋ, ಶಕ್ತಿ ಇರ್ತಾರೋ, ಶಕ್ತಿ ಇರುತ್ತೆ. ಅವ್ರಿಗೆ ನಾವು ಈ ತರ ಎಂಕರೇಜ್ಮೆಂಟ್ ಕೊಟ್ಟಿರಂತೆ ಅವರು ನಮ್ಮ ದೇಶಕ್ಕೆ ಕ್ರೀಡಾ ರಂಗದಲ್ಲಿ ಎಷ್ಟೋ ಪದಕ ತರ್ತಾರೋ, ಪದಕ ತರೋಕೆ ಅವರಿಗೆ ಈ ಶಕ್ತಿ ಇರತ್ತೆ, ಆ ಶಕ್ತಿ ನಾವು ಉಳಿಬೇಕು ಅಂತ ಅವರು ಒಂದು ಮಾತಾ ಹೇಳಿದ್ರು. ನಮ್ಗೆ ತುಂಬಾ ಹೆಮ್ಮೆ ಆಗಿದೆ ಅದು ಕೇಳೋದಕ್ಕೆ. ಇನ್ನೊಂದು ವಿಷಯ ಏನಂತೆ, ಇವರು ಕಾರ್ಪೊರೇಟ್ ಸ್ಕೂಲ್ಸ್ ನಲ್ಲಿ ಕಂಪೀಟ್ ಮಾಡಬೇಕು ಅಂತ ಅವ್ರ ಹತ್ರ ಕಾಂಪಿಟೇಷನ್ಸ್ ನಲ್ಲಿ ಎಲ್ಲಾದ್ರೂ ಹೋಗುವಾಗ ಹೋಗುವಾಗ ಅವ್ರಿಗೆ ನಾಚಿಕೆ ಆಗಬಾರ್ದು, ನಾವೇನೋ ಕಡಿಮೆ ಅವರು, ನಾವು ಹಿಂಗೆ ಅಂತ ಅವ್ರ ಮೈ ಮೈನಲ್ಲಿ ಬರಬಾರ್ದು. ಇದೇ ಇದೇ ಉದ್ದೇಶದಲ್ಲಿ ನಾವೆಲ್ಲರೂ ನಮ್ಮ ಡೋನರ್ಸ್ಗೆ ಎಲ್ಲರೂ ಕೇಳಿದ್ವಿ. ಎಷ್ಟೊಂದು ದಾನಿಗಳು ಮುಂದೆ ಬಂದಿದ್ರು. ಇಲ್ಲಾಂತೆ ಇಷ್ಟು ಒಂದೇ ಓನ್ಲಿ ಹದಿನೈದು ಇಪ್ಪತ್ತು ದಿವಸದಲ್ಲಿ ಸುಮಾರು ಮೂರು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕಲೆಕ್ಟ್ ಆಗಿದೆ ಅಂತೆ. ನಮ್ಮ ಟ್ರಸ್ಟ್ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ ಇರೋ ವಿಶ್ವಾಸ. ಅದೇ ತರ ಎಷ್ಟೋ ದೊಡ್ಡ ದೊಡ್ಡ ದಾನಿಗಳು ಇದ್ದರು. ಏನಂತೆ ನೀವು ಉಪಯೋಗಿಸ್ಕೋಬೇಕು.
చాలా బాగుందా? మరి మీ టీచర్స్ అందరికీ thanks చెప్పారా? నాగరాజారావు గారు వాసవి చారిటబుల్ ట్రస్ట్ ప్రతి సంవత్సరం గత ఏడు సంవత్సరాలుగా ఒకరోజు డెస్కులు ఇచ్చారు, ఒక సంవత్సరం వచ్చి బుక్స్ ఇచ్చారు, ఒక సంవత్సరం స్పోర్ట్స్ మెటీరియల్ ఇచ్చారు, రకరకాలుగా చెప్పుకొచ్చారు. ఈ సంవత్సరం స్పోర్ట్స్ మెటీరియల్ ఇచ్చే కార్యక్రమం చేశామండి. ఎందుకు ఇచ్చాను ఏ నేను ఇన్ని సంవత్సరాలుగా మీ స్కూల్కి మేము ఎందుకు ఎంకరేజ్ చేస్తున్నాం? ఎవరైనా చెప్తారా? మీ స్కూల్కి మేము మీరందరూ బాగా చదువుకోవాలి, మీ పక్కనున్న ఇంటర్నేషనల్ స్కూల్స్తో కాంపీట్ అవ్వాలి, అవునా కదా? ఆ, అది కాబట్టి మీరందరూ శ్రద్ధగా చదువుకొని మంచి మంచి ఉద్యోగాలు చేసుకొని మీ తల్లిదండ్రులను జాగ్రత్తగా చూసుకుంటారని చెప్పి చేస్తున్నాం, అవునా కదా? రెండోది.
ಗಿಡಗ ಗಿಡಗ ಅಂದ್ರೆ ಹದ್ದು ಬರುತ್ತೆ. ಹದ್ದು ಬಂದ್ಬಿಟ್ಟು ಏನ್ ಮಾಡುತ್ತೆ? ಏಯ್ ಪಾರಿವಾಳ, ಇವತ್ತು ನಾನು ನಿನ್ ತಿನ್ಬೇಕು, ನೀನೆಲ್ಲಿ ಹೋಗಿ ಶಿಬಿ ಚಕ್ರವರ್ತಿಯ ಆಶ್ರಯವನ್ನು ಪಡೆದಿದ್ದೀಯಾ, ಈ ಕಡೆ ಬಾ ಅಂತ. ಆಗ ಪಾರಿವಾಳ ಹೇಳುತ್ತೆ, ಅಂದ್ರೆ ಇಂದ್ರ ಬ- ತನ್ನ ಡಿಸೈ ಏನೋ ಡಿಸ್ಗೈಸ್ ಏನೋ ವೇಷರೂಪ ಬರ್ಸ್ಕೊಂಡ್ ಬಂದಿರ್ತಾನೆ ಪರಿವರ್ತನ. ಅವನು ಹೇಳ್ತಾನೆ, ಅಮ್ಮ ಮಹಾ ಚಕ್ರವರ್ತಿ, ಇವತ್ತು ಆ ಗಿಡಗ ಹದ್ದು ನನಗೆ ತಿನ್ನಕ್ ಬರ್ತಾ ಇದೆ, ದಯವಿಟ್ಟು ಅದಕ್ಕೆ ಏನಾದ್ರು ಒಂದು ಕೊಟ್ಬಿಡ್ರು ಅಂತ ಹೇಳ್ತಾನೆ. ನಾನು ಏನೋರ್ಗು ನೀ ಏನ್ ಭಯ ಪಡ್ಬೇಡ ಅಂತ.